ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳ ಮತ್ತು ಕುಂದಾಪುರ ಪ್ರಾದೇಶಿಕ ಅರಣ್ಯ ವಿಭಾಗ ಹಾಗೂ ಮೂಡುಬಿದ್ರೆ ಉಪವಿಭಾಗ ಹೆಬ್ರಿ ವಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ನೆಲ ಜಲ ಪ್ರಾಣಿ ಸಂಕುಲ ಮತ್ತು ವನ ಸಂರಕ್ಷಣೆಯ ಪ್ರಯುಕ್ತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ರಾಜ್ಯದಾದ್ಯಂತ ಹಮ್ಮಿಕೊಳ್ಳಲಾಗಿದ್ದ ಲಕ್ಷ ವೃಕ್ಷ ಗಿಡಗಳ ನಾಟಿ ಕಾರ್ಯಕ್ರಮಕ್ಕೆ ಹೆಬ್ರಿಯ ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನದಲ್ಲಿ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ವೃಕ್ಷ ಬಂಧನ ನೆರವೇರಿಸಿ ಹಣ್ಣಿನ ಗಿಡಗಳನ್ನು ನಾಟಿ ಮಾಡುವುದರ ಮೂಲಕ ಚಾಲನೆ ನೀಡಿದರು. ನಂತರ ಹೆಬ್ರಿಯ ಅನಂತ ಪದ್ಮನಾಭ ಸಭಾಭವನದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಬೆಳ್ತಂಗಡಿ ಮುಂಡಾಜೆಯ ಪ್ರಗತಿಪರ ಕೃಷಿಕ ಸಚಿನ್ ಬಿಡೆಯವರಿಗೆ ಅರಣ್ಯ ಮಿತ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ನಂತರ ಮಾತನಾಡಿದ ಶಾಸಕ ಸುನಿಲ್ ಕುಮಾರ್, ಜನರ ವಿಶ್ವಾಸ ತೆಗೆದುಕೊಂಡು ಸರಕಾರದ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಮಾಡಲು ಸಾಧ್ಯ ಎನ್ನುವುದನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತೋರಿಸಿಕೊಟ್ಟಿದೆ. ಬೇಸಿಗೆಯಲ್ಲಿ ಕೆರೆ ಬಾವಿಗಳ ನೀರು ಬತ್ತಿ ಕುಡಿಯುವ ನೀರಿಗೆ ಹಾಹಾಕಾರ ಎದುರಾಗುತ್ತಿದ್ದು, ನೀರು ಹಾಗೂ ಪರಿಸರವನ್ನು ಸಂರಕ್ಷಿಸುವ ಅಗತ್ಯವಿದೆ.
ಹಾಗೂ ಸಮಾಜ ಸೇವಕರಾದ ಶ್ರೀ ಸಚಿನ್ ಭಿಡೆಯವರು ತಮ್ಮ ಜಮೀನಿನ ನಾಲ್ಕು ಪಾಯಿಂಟ್ ಐದು ಎಕರೆ ಪಟ್ಟ ಸ್ಥಳ.
ನಮ್ಮ ನಡುವೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಇವತ್ತು ಅದರ ಮತ್ತೊಂದು ಸೇರ್ಪಡೆ ಲಕ್ಷ ವೃಕ್ಷಗಳ ನಡುವೆ ಗಿಡಗಳನ್ನು ನೆಡಬೇಕು ಅನ್ನುವಂಥ ಪರಿಕಲ್ಪನೆಯನ್ನ ಈ ಹಿಂದೆ ಅರವಿಂದ್ ಲಿಂಬಾವಳಿಯವರು ಅರಣ್ಯ ಸಚಿವರಾಗಿದ್ದಾಗ ಅವರ ಜೊತೆಗೆ ಮಾತುಕತೆಯನ್ನು ಮಾಡಿ ಆರಂಭ ಮಾಡಿದಂಥ ಈ ಕಾರ್ಯ ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಡೀತಾ ಬಂದಿದೆ. ನೀರು ಮತ್ತು ಪರಿಸರ ಇದೆರಡನ್ನ ಕಾಪಾಡಿಕೊಳ್ಬೇಕಾಗಿರುವಂಥದ್ದು ನಮ್ಮೆಲ್ಲರದು ಕೂಡ ಹೊಣೆ ಇದೆ. ಅಭಿವೃದ್ಧಿಯ ವೇಗದ ವೇಗದಲ್ಲಿ ನಮಗೆ ಗೊತ್ತಿಲ್ಲದಂತೆ ಈ ಎರಡೂ ಸಂಗತಿಗಳನ್ನು ಮರೀತಾ ಇದ್ದೇವೆ. ಪರಿಸರದ ಬಗ್ಗೆಯೂ ಕೂಡ ನಮಗೆ ಕಾಳಜಿ ಇಲ್ಲ. ನೀರಿನ ಸಂರಕ್ಷಣೆ ಅಥವಾ ನೀರಿನ ಸಂಗ್ರಹ ಇದರ ಬಗ್ಗೆಯೂ ಕೂಡ ನಮಗೆ ಯಾರಿಗೂ ಕೂಡ ಕಾಳಜಿ ಇಲ್ಲ. ಈಗಾಗಲೇ ಅನಿಲ್ ಕುಮಾರ್ ಉಲ್ಲೇಖ ಮಾಡಿದಂತೆ ಗ್ರಾಮಾಭಿವೃದ್ಧಿ ಯೋಜನೆ ಸಂಘಗಳಿಗೆ ಸಾಲಗಳನ್ನು ಕೊಡುವಂಥದ್ದು, ಅದನ್ನು ವಾಪಸ್.
ಬಹಳ ವಿಶೇಷವಾದ ಕಲ್ಪನೆ. ಗಾವಂದರ ಎಲ್ಲ ಕಾರ್ಯಕ್ರಮವೂ ಹಾಗೆ ಎಲ್ಲ ಜನರು ನಮ್ಮ ಈ ಭಾಗದ ಇವತ್ತು ಎಲ್ಲ ಮಹಿಳೆಯರು ಇರ್ಬೋದು, ಎಲ್ಲ ಅವರೆಲ್ಲ.